ಎಲ್ರಿಗೂ ನಮಸ್ಕಾರ. ನೋಡಿ, ಈ ಚಿತ್ರ ಏನು ನೀವು ನೋಡ್ತಾ ಇದ್ದೀರಾ, ರಾಯರು ಸನ್ಯಾಸತ್ವದ ದೀಕ್ಷೆಯನ್ನು ತೆಗೆದುಕೊಂಡಂತಹ ಸ್ಥಳ ತಡವೂರು ಅಂತ ಹೇಳಿ ತಂಜಾವೂರಿನಲ್ಲಿ ಬರುತ್ತಂತೆ. 5 ನದಿಗಳು ಇಲ್ಲಿ ಸೇರುತ್ತಂತೆ. ಈ ಥರದ್ದೆಲ್ಲ ನಮಗೆ ನೋಡಲಿಕ್ಕೆ ಸಿಗೋದು ವಿರಳ. ಇನ್ನು ವಿಚಾರಕ್ಕೆ ಬರ್ತೀನಿ. ವರ್ಧಂತಿ ಸಮಯದ ಪೂಜೆಯನ್ನು ಯಾರೆಲ್ಲ ಮಾಡಿದ್ದೀರಾ ಅವರಿಗೆ ಮನೆಯಲ್ಲಿ ರಾಯರು ಈ ರೀತಿ ಸೂಚನೆಗಳ ಮೂಲಕ ನಿಮ್ಮ ಮನೆಯ ತೊಂದರೆಗಳನ್ನು ತೋರಿಸಿರ್ತಾರೆ. ನಾನು ಹೇಳ್ತಾ ಹೋಗ್ತೀನಿ ಯಾವೆಲ್ಲ ಸೂಚನೆಗಳ ಮೂಲಕ ರಾಯರು ನಮ್ಮ ಮನೆಯಲ್ಲಿ ಒಂದು ನಕಾರಾತ್ಮಕ ಶಕ್ತಿಗಳಿದೆ ಅಥವಾ ನಮಗೆ ಈ ಒಂದು ನೆಗೆಟಿವಿಟಿ ಅನ್ನುವಂಥದ್ರಿಂದ ನಮ್ಮ ಮನೆಯ ಸದಸ್ಯರಿಗೆ ತೊಂದರೆ ಆಗಿದೆ ಅನ್ನುವಂತಹದ್ದನ್ನು ಅವರ ಮುಂದೆ ಹಚ್ಚಿರುವಂತಹ ದೀಪಗಳಲ್ಲೇನೆ ರಾಯರು ಸೂಚನೆಯನ್ನು ಕೊಟ್ಟಿರ್ತಾರೆ. ಕೇಳ್ತಾ ಹೋಗಿ. ಆಮೇಲೆ ದಯಮಾಡಿ ನಾನು ಇನ್ನೊಂದನ್ನು ಹೇಳ್ಬಿಡ್ತೀನಿ, ಈ ವಿಡಿಯೋ ನಂಬಿಕೆಯಿಂದ ನೋಡುವಂಥವರಿಗೆ ಮಾತ್ರ ಕೇಳಿ. ಈ ಕಾಲದಲ್ಲೂ ಇದನ್ನೆಲ್ಲ ನೀವು ನಂಬ್ತೀರಾ, ಹಾಗೆ ಹಿಂಗೆ ಅಂತ ಕಾಮೆಂಟ್ ಮಾಡುವಂಥವರು ದಯಮಾಡಿ ವಿಡಿಯೋ ನೋಡಲಿಕ್ಕೆ ಹೋಗಬೇಡಿ. ಪ್ರಪಂಚದಲ್ಲಿ ಒಳ್ಳೆಯ ಶಕ್ತಿ ಅಂದರೆ ದೈವಶಕ್ತಿ ಅನ್ನುವಂತಹದ್ದು ಇದೆ ಅಂತಂದ ಮೇಲೆ ಕೆಟ್ಟ ಶಕ್ತಿಗಳು ಇದೆ. ಅದು ಮನುಷ್ಯರಿಗೆ ಆಗಾಗ್ಗೆ ತೊಂದರೆ ಕೊಡೋದು ಸತ್ಯ. ಆಗ ನಾವು ದೈವದ ಮೊರೆ ಹೋಗಿ ಈ ತೊಂದರೆಗಳನ್ನ ನಾವು ನಿವಾರಣೆ ಮಾಡ್ಕೋಬೇಕಾಗಿರೋದು ಸಹ ಸತ್ಯ. ಈ ವಿಚಾರದಲ್ಲಿ ನಂಬಿಕೆ ಇರುವಂತಹವರು ನೋಡಿ, ನಂಬಿಕೆ ಇಲ್ಲ ಅನ್ನುವಂತಹವರು ಬಿಟ್ಬಿಡಿ. ಅವರವರ ನಂಬಿಕೆ ಅವರವ್ರಿಗೆ ಬಿಟ್ಟಿದ್ದು. ದಯಮಾಡಿ ಕಾಮೆಂಟ್ಸನ್ನು ನೆಗೆಟಿವ್ ಆಗಿ ಹಾಕಬೇಡಿ. ಇನ್ನೊಂದು ರಾಯರ ವರ್ಧಂತಿ ಸಮಯಕ್ಕೆ ಹಾಕಿರೋ ಒಂದು ವಿಡಿಯೋ ಯಾವುದು, ಏನೆಲ್ಲ ಸ್ವಲ್ಪ ನಿಯಮಗಳನ್ನ ನಾವು ಪಾಲನೆ ಮಾಡ್ಕೋಬೇಕು ಅಂದರೆ ಇನ್ನೂ ಒಂದೆರಡು ದಿನ ತುಪ್ಪದ ದೀಪ ಹಚ್ಚುವಂಥದ್ದು. ಆ ಒಂದು ವಿಡಿಯೋಗೆ ಬಂದು ಹೇಳಿದ್ದಾರೆ ಯಾರೋ ಒಬ್ಬರು, ನೀವು ಸುಮ್ಮನೆ ಈ ರೀತಿ ಹೇಳಿಬಿಟ್ರೆ ಏನು ಗೊತ್ತಾಗುತ್ತೆ, ಮಾಡಿ ಹಾಕಿ ತೋರಿಸಿ, ಅದು ಆರ್ಡ್ರು ಮಾಡಿರುವಂಥ ರೀತಿ ನೋಡಿ. ಕೆಲವರೆಲ್ಲ ಕೇಳಿದಿರ, ದೇವ್ರ ಮನೆಯಲ್ಲಿ ಪೂಜೆ ಮಾಡುವಂತಹದ್ದು ವಿಡಿಯೋಗಳನ್ನ ಹಾಕಿ, ನಿಮ್ಮ ಮನೆಯ ದೇವ್ರ ಮನೆಯನ್ನು ಸಂಪೂರ್ಣವಾಗಿ ತೋರಿಸಿ. ನಾನು ಯಾವುದೇ ಕಾರಣಕ್ಕೂ ಪೂಜೆ ಮಾಡುವಾಗ ಮೊಬೈಲ್ನ ಆನ್ ಮಾಡಿ ಇಡೋದಿಲ್ಲ. ನಮ್ಮ ಮನೆಯಲ್ಲಿ ನಾವು ಏನು ಪೂಜೆ ಮಾಡ್ತೀವಿ ಅದು ನನಗೂ ರಾಯರಿಗೂ ಬಿಟ್ಟಿದ್ದು. ಅದನ್ನು ಪ್ರಪಂಚಕ್ಕೆ ನಾನು ಹಿಂಗೆ ಪೂಜೆ ಮಾಡ್ತೀನಿ, ಹಿಂಗೆ ನೈವೇದ್ಯ ಇಡ್ತೀನಿ, ಹಿಂಗೆ ಊದ್ಬತ್ತಿ ಬೆಳಗ್ತೀನಿ, ಇದೆಲ್ಲ ತೋರಿಸುವಂಥ ಅವಶ್ಯಕತೆ ಇಲ್ಲ. ಅದು ಕಮರ್ಷಿಯಲೈಸ್ ಆಗಿ ಹೋಗುತ್ತೆ ಹೊರತು ಭಕ್ತಿ ಅನ್ನಿಸ್ಕೊಳ್ಳಲ್ಲ. ಯಾಕೆ ಪ್ರಪಂಚಕ್ಕೆ ತೋರಿಸ್ಬೇಕು ನಾವು? ನಾನು ಹೇಳೋದು ನಿಮಗೆ ಅರ್ಥ ಆಗಲ್ವಾ? ಅಥವಾ ಹೇಳ್ತಿರುವಂತಹ ರೀತಿ ಸರಿಯಾಗಿ ಹೇಳ್ಕೊಡ್ತೀನಿ. ಒಂದು ಸರ್ತಿ ಅಲ್ದಿದ್ರೆ 10 ಸರ್ತಿ ಹೇಳ್ತೀನಿ. ಆದರೆ ಯಾವ ಕಾರಣಕ್ಕೂ ನಾನು ಕುತ್ಕೊಂಡು ಪೂಜೆ ಮಾಡುವಂಥದ್ದನ್ನು ನಾನು ಮೊಬೈಲ್ ಆನ್ ಮಾಡಿ ಬಿಡೋದು ಇಲ್ಲ, ನಾನು ವಿಡಿಯೋ ಮಾಡೋದು ಇಲ್ಲ, ಅಪ್ಲೋಡ್ ಮಾಡೋದು ಇಲ್ಲ. ಅದನ್ನು ರಾಯರು ಸಹ ಒಪ್ಪೋದಿಲ್ಲ. ನೋಡಿ, ನಿಮಗೊಂದು ಹಿಂದಿನ ಕಾಲದಲ್ಲೆಲ್ಲ ಪೂಜೆ ಪುನಸ್ಕಾರ ಆದ ತಕ್ಷಣ ದೇವ್ರ ಮನೆ ಬಾಗಿಲು ಹಾಕಿದ್ರೆ ಹೊರಗಿಂದ ಯಾರಾದರೂ ಬಂದರೆ ತತ್ಕ್ಷಣಕ್ಕೆ ಅವರು ನಮ್ಮ ದೇವ್ರುಗಳನ್ನ ನೋಡೋ ಹಾಗಿರಲಿಲ್ಲ. ಅಂದರೆ ನಮ್ಮ ದೇವರ ಮನೆಗೆ ದೃಷ್ಟಿ ತಾಕತ್ತೆ ಅಂತ ಹೇಳಿ.
ಆ ರೀತಿಯಾದಂತಹ ಒಂದು ಪರಿಪಾಠ ಇರುವಂತಹ ಹಿಂದೂ ಧರ್ಮ ನಮ್ಮದು. ಅಂತಹದ್ರಲ್ಲಿ ಏನೋ ಒಂದು ಫೋಟೋ ತೆಗಿಬೋದು, ಹಾಕ್ಬೋದು. ನಾನು ಪೂಜೆ ಕೂತಾಗಿಂದ ಹಿಡಿದು ನಾನು ಒಂದು ಗುರುವಾರದೊತ್ತು ಒಂದು 4:30 4:45ಗೆ ನಾನು ರಾಯರ ಪೂಜೆ ಕೂತ್ರೆ 9 ಗಂಟೆ ಆಗುತ್ತೆ. ಅಷ್ಟೊತ್ತು ನಾನು ವಿಡಿಯೋ ಆನ್ ಮಾಡಿ ಬಿಟ್ಟು ಎಲ್ಲವನ್ನು ನಾನು ಹಾಕ್ತಾ ಕೂರಲ್ಲ. ಅಲ್ಲಿ ಒಂದು ಏಕಾಗ್ರತೆ ಅನ್ನುವಂತಹದ್ದು ಪೂಜೆಯಲ್ಲಿ ಬರೋದು ಇಲ್ಲ. ನಾವು ಮೊಬೈಲ್ ಆನ್ ಮಾಡಿದ್ದೀವಿ ಅಂದರೆ ಅದು ರಾಯರು ಸಹ ಖಂಡಿತ ಇದನ್ನು ಒಪ್ಪೋದಿಲ್ಲ. ಪೂಜೆ ಆದಮೇಲೆ ಏನೋ ಒಂದು ಫೋಟೋ ತೆಗಿಬೋದು, ಹಾಕ್ಬೋದು. ಜನಗಳ ರೀತಿ ಅಂದರೆ ಅವ್ರು ಕೇಳೋ ರೀತಿ ಹೆಂಗೆಂಗಿರುತ್ತೆ ಅಂದರೆ ಏನೋ ನಮ್ಮನ್ನು ಕೊಂಡ್ಕೊಂಡು ಬಿಟ್ಬಿಟ್ಟಿದ್ದಾರೇನೋ ಅನ್ನೋ ರೀತಿ ಮಾತಾಡ್ತಾರೆ. ಅವ್ರಿಗೆ ಅಲ್ಲೇ ಕಾಮೆಂಟಲ್ಲಿ ಆನ್ಸರ್ ಮಾಡಿದ್ದೀನಿ. ವಿಚಾರಕ್ಕೆ ಬರ್ತೀನಿ ಬನ್ನಿ. 9 ಮಣ್ಣಿನ ದೀಪದ ಸೇವೆಯನ್ನು ನೀವು ಯಾರೆಲ್ಲ ಮಾಡಿದ್ದೀರಾ ರಾಯರಿಗೆ, ಮತ್ತು ತುಪ್ಪದ ದೀಪವನ್ನು ಯಾರೆಲ್ಲ ರಾಯರ ಮುಂದೆ ಹಚ್ಚಿದ್ದೀರಾ, ಅಂತಹ ದೀಪಗಳಲ್ಲಿ ದೀಪದ ಬತ್ತಿ ಸಂಪೂರ್ಣವಾಗಿ ಉರಿದು ಸುಟ್ಟು ಕರಕಲಾಗಿದ್ದರೆ, ಅಂದರೆ ನೋಡಿ, ಮನೆಯಲ್ಲಿ ನಾವು ಏನು ದೀಪ ಹಚ್ಚುತ್ತೀವಿ ಸರಿಯಾದಂತಹ ರೀತಿಯಲ್ಲಿ, ಅದು ಮಣ್ಣಿನ ದೀಪನೇ ಇರ್ಬೋದು ಅಥವಾ ತುಪ್ಪದ ದೀಪನೇ ಇರ್ಬೋದು, ಅದು ಸರಿಯಾದಂಥ ರೀತಿಯಲ್ಲಿ ಉರಿದಿದ್ರೆ ಮುಂದೆ ನಾವು ಏನು ಮುಂಭಾಗ ಇರುತ್ತಲ್ಲ ಅಷ್ಟು ಮಾತ್ರ ಉರಿದು ಹಿಂದಿನ ಬದಿ ಹಾಗೆ ಉಳ್ಕೊಂಡಿರಬೇಕು. ಪೂರ್ತಿ ಅದು ಉರಿದು ಸುಟ್ಟು ಕರಕಲಾಗಿ ದೀಪ ಮಸಿ ಕಟ್ಟಿತ್ತು ರಾಯರೆದುರುಗಡೆ ಹಚ್ಚಿರೋದು. ಅದು ಒಂದು ದೀಪನೇ ಇರ್ಬೋದು, ಇಲ್ಲ ಎರಡು ಮಣ್ಣಿನ ದೀಪನೇ ಇರ್ಬೋದು, ಇಲ್ಲ ಅಷ್ಟೂ ಆಗಿರ್ಬೋದು. ನೀವು ಈ ಮಣ್ಣಿನ ದೀಪ ಹಚ್ಚಿದ್ರಲ್ವ, ನಿಮ್ಗೆ ಅದರ ವ್ಯಾಲ್ಯೂ ಖಂಡಿತ ಗೊತ್ತಿಲ್ಲ. ನಾನು ಹೇಳ್ಕೊಟ್ಟಿದ್ದೀನಿ, ಹಚ್ಚಿದ್ದೀರಾ. ಅಲ್ಲಿ ನಾವೀಗೇನು 9 ದೀಪ ಅಂಟಿಸಿರ್ತೀವಲ್ಲ, ಮನೆಯಲ್ಲಿ ಎಷ್ಟು ಜನ ಸದಸ್ಯರಿದ್ರೆ, ಒಂದು 5 ಜನ ಸದಸ್ಯರಿದ್ರೆ ಒಂದೊಂದು ದೀಪವನ್ನು ಒಬ್ಬೊಬ್ಬರು ಫ್ಯಾಮಿಲಿ ಮೆಂಬರು ಅಂತ ಹೇಳಿ ರಾಯರು ಲೆಕ್ಕಕ್ಕೆ ತಗೋತಾರಂತೆ. ಅಂದರೆ ಈಗ ಒಂದು ಸುಟ್ಟೋಗಿತ್ತು ಬತ್ತಿ ಅಂತಂದರೆ, ಈಗ ಯಾರೋ ಒಬ್ಬರು, ಈಗ ನಮ್ಮ ಮನೇಲಿ ನಾನು ನನ್ನ ಲೆಕ್ಕಕ್ಕೆ ರಾಯರು ಆ ದೀಪ ತಗೊಂಡಿದ್ರೆ ನನಗೆ ತೊಂದರೆ ಇದೆ ಅಂತೇಳಿ, ಅಂದರೆ ಅವರೊಬ್ರಿಗೆ ತೊಂದರೆ ಇದೆ ಅಂತೇಳಿ ಸೂಚಿಸಿರ್ಬೋದು. ಆ ರೀತಿ ಪ್ರತಿಯೊಬ್ಬ ಫ್ಯಾಮಿಲಿ ಮೆಂಬರ್ ತೊಂದರೆಗಳನ್ನು ಸಹ ಆ ದೀಪದ ಮೂಲಕ ನಿವಾರಣೆ ಆಗಿರುತ್ತೆ. ಅಷ್ಟು ಶಕ್ತಿ ರಾಯರ ಮುಂದೆ ಮಣ್ಣಿನ ದೀಪ ಹಚ್ಚುವಂತಹದ್ರಲ್ಲಿ. ಈ ರೀತಿ ಪೂರ್ತಿ ಸುಟ್ಟು ಕರಕಲಾಗಿದ್ದರೆ ದೀಪದಲ್ಲಿ ನಿಮ್ಮ ಮನನಲ್ಲಿ ನಕಾರಾತ್ಮಕ ಶಕ್ತಿಗಳು ಇದೆ ಅಂತ ಹೇಳಿ ಅರ್ಥ. ಕೇವಲ ಇದೊಂದೇ ಅಲ್ಲ, ಅಂದರೆ ರಾಯರು ಕೊಡುವಂತಹ ಸೂಚನೆ, ನಿರಂತರವಾಗಿ ಎಡಭಾಗದಲ್ಲಿ ಹೂ ಪ್ರಸಾದ ಆಗಿದೆಯಾ ನೋಡ್ಕೊಳ್ಳಿ. ಅಂದರೆ ನೀವೇನಾದ್ರು ರಾಯರ ವರ್ಧಂತಿಗೆ ಸಮಯ ಸಂಬಂಧಿಸಿದಂತೆ ಏನಾದ್ರು ಒಂದಷ್ಟು ದಿನದ ಪೂಜೆಗಳನ್ನು ಹಿಡಿದಿದ್ರೆ ನಿರಂತರವಾಗಿ ರಾಯರಿಂದ ಎಡಗಡೆ ಪ್ರಸಾದ ಆಗಿದ್ರೂ ಮನನಲ್ಲಿ ತೊಂದರೆ ಇದೆ ಅಂತಲೇ ಅರ್ಥ. ಇದಲ್ದಲೆ ನಿಮ್ಮ ಮನನಲ್ಲಿ ಏನಾದರೂ ನಕಾರಾತ್ಮಕ ಶಕ್ತಿಗಳು ಇದ್ದರೆ ಮನೆಯಲ್ಲಿ ಈ ರೀತಿ ಪರಿಸ್ಥಿತಿಗಳಿರುತ್ತೆ. ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ನಿಮ್ಮ ಮನೆಯಲ್ಲಿ ಈ ರೀತಿ ನಡೀತಿದ್ಯಾ ಅನ್ನೋಂಥದ್ರ ಬಗ್ಗೆ ನೀವು ಸ್ವಲ್ಪ ಗಮನ ಕೊಡಿ. ಪ್ರತಿ 15 ಅಥವಾ 20 ದಿನಗಳಿಗೆ ಒಂದು ಸರ್ತಿ ಮನೆಯಲ್ಲಿ ಯಾರಾದರೂ ಒಬ್ಬರು ಹುಷಾರು ತಪ್ಪುವಂತಹದ್ದು. ಎರಡನೇದು, ಯಾವುದಾದ್ರೂ ದೇವಸ್ಥಾನಕ್ಕೆ ಹೊರಟ್ರೆ ಸಾಕು ನಾನಾ ತರಹದ ಅಡ್ಡಿಗಳಾಗುವಂತಹದ್ದು.
ಇನ್ನೇನು ಹೊರಟಿರ್ತೀವಿ, ಯಾರೋ ಪೀರಿಯಡ್ಸ್ ಆಗೋದು ಹೆಣ್ಮಕ್ಳು ಅಂದರೆ ಒಂದು ಎರಡು ಥರ ಅಂತಲ್ಲ, 108 ಥರದ ತೊಂದರೆಗಳು ಉಂಟಾಗ್ಬಿಡುತ್ತೆ. ನಾವು ದೇವಸ್ಥಾನಕ್ಕೆ ಹೋಗುವಾಗ ದುಡ್ಡು ಕಾಸಿನ ತೊಂದರೆ ಆಗುತ್ತೆ, ಹೊರಟಾಗ ಹೊರಡೋಕ್ಕಾಗಲ್ಲ. ಇನ್ನು ಮೂರನೇದು, ಮನೆಯಲ್ಲಿ ಸಣ್ಣ ಮಕ್ಕಳಿದ್ದರೆ ಸದಾ ಕಿರಿಕಿರಿ ಮಾಡುವಂತಹದ್ದು, ಚಂಡಿ ಮಾಡುವಂತಹದ್ದು, ಅಳುವಂತಹದ್ದು, ವಿನಾಕಾರಣಕ್ಕೆ ಸುಧಾರ್ಸೋಕ್ಕಾಗಲ್ಲ ಅನ್ನೋ ರೀತಿ ಚಂಡಿ ಮಾಡುವಂತಹದ್ದು. ನಾಲ್ಕನೇದು, ಮನೆಯಲ್ಲಿ ದೇವರ ಪೂಜೆ ಮಾಡೋದಕ್ಕೆ ಮನಸ್ಸೇ ಬರಲ್ಲ. ಹಂಗೋ ಬಲವಂತವಾಗಿ ನಾವು ಪೂಜೆ ಮಾಡಲಿಕ್ಕೆ ಹೋದರೆ ಆಕಳಿಕೆ ಬರುವಂತಹದ್ದು, ಆಸಕ್ತಿ ಇಲ್ಲದೆ ಇರುವಂತಹದ್ದು, ಏನೋ ಮಾಡಬೇಕಲ್ಲಪ್ಪ ಅನ್ನುವಂತಹ ರೀತಿಯಲ್ಲಿ ಪೂಜೆ ಮಾಡುವಂತಹದ್ದು ದೇವ್ರ ಮನೆಯಲ್ಲಿ. ಮನೆಯಲ್ಲಿ ಗಂಡಸರು ಸದಾ ರೇಗಾಡುವಂತಹದ್ದು, ಎಲ್ಲದಕ್ಕೂ ಸಹ ಆಲಸ್ಯ ತೋರಿಸುವಂಥದ್ದು, ಅಂದರೆ ಯಾವುದರಲ್ಲೂ ಆಸಕ್ತಿ ಇಲ್ಲ ಅನ್ನುವಂಥದ್ದು, ಸುಮ್ಮ ಸುಮ್ಮನೆ ರೇಗಾಡುವಂಥದ್ದು. ಇನ್ನು ಏಳನೇದು, ಕೆಲವೊಮ್ಮೆ ದೇವ್ರ ಮನೆಯಲ್ಲಿ ಎಷ್ಟು ಸರ್ತಿ ನಾವು ಕಡ್ಡಿಗೀರಿ ದೀಪ ಅಂಟಿಸೋದಕ್ಕೆ ಹೋದರೂ ಅದು ಹತ್ತಲ್ಲ. ನನಗೂ ಈ ಅನುಭವ ಆಗಿದೆ. ಬಲವಂತವಾಗಿ ಹಚ್ಚಕ್ಕೆ ಹೋದರೂ ಅದೊಂದು 2-3 ನಿಮಿಷ ಉರಿದು ಆರೋಗ್ಬಿಡೋವಂಥದ್ದು. ಎಂಟನೇದು, ಮನೆಯಲ್ಲಿ ತುಳಸಿ ಗಿಡ ಒಣಗಿ ಹೋಗುವಂತಹದ್ದು. ನಾವು ಎಷ್ಟೇ ಸರ್ತಿ ಹಾಕ್ತಾ ಬಂದ್ರೂ ಒಣಗಿ ಹೋಗುವಂಥದ್ದು ತುಳಸಿ ಗಿಡ. ಇದು ಬಹಳ ಇಂಪಾರ್ಟೆಂಟು. ಮನೆಯಲ್ಲಿ ತುಳಸಿ ಗಿಡ ಅದರ ಆಯಸ್ ಕಳೆದಲೇ ಒಣಗ್ತಾ ಇದೆ ಅಂದರೆ ಮನೆಯಲ್ಲಿ ಸಮಸ್ಯೆ 100ಕ್ಕೆ 100 ಭಾಗ ಇದೆ ಅಂತ. ಮತ್ತು ಯಾವುದಾದ್ರೂ ಈಗ ಮನೆಯಲ್ಲಿ ಏನೋ ವಿಶೇಷ ಪೂಜೆ ಪುನಸ್ಕಾರಗಳಿರುತ್ತೆ, ಆ ಸಮಯದಲ್ಲಿ ಹೆಣ್ಣುಮಕ್ಕಳಿಗೆ ನಿಮ್ಮದು ಡೇಟ್ ಅಲ್ಲದೆ ಹೋದ್ರೂ ಪೀರಿಯಡ್ಸ್ ಆಗುವಂಥದ್ದು. ಅಂದರೆ ಇನ್ನೂ ಎಲ್ಲೋ ಇರುತ್ತೆ ಡೇಟು, ನಮಗೊಂದು ಅಂದಾಜು ಇರಲ್ಲ, ನಾವು ಆಗ್ಬಿಡ್ಬೋದಪ್ಪ ಈ ಟೈಮ್ಗೆ ಅಂತಂದು. ಎಲ್ಲ ಪೂಜೆ ಪುನಸ್ಕಾರಗಳನ್ನ ಮಾಡಬೇಕು ಅಂದ್ಕೊಂಡಾಗ ವಿಶೇಷವಾಗಿ ಹಬ್ಬ ಹರಿದಿನಗಳ ಸಮಯದಲ್ಲಿ ನಿಮ್ಮದು ಡೇಟ್ ಇದ್ದು ಆದರೆ ಅಲ್ಲ, ಇನ್ನು ಎಲ್ಲೋ ಡೇಟ್ ಇರುತ್ತೆ, ಪದೇ ಪದೇ ಈ ರೀತಿ ಅನುಭವ ಆದರೆ, ಅಂದರೆ ನಮ್ಮದು ಡೇಟೇ ಇರಲಿಲ್ಲ, ಏನೋ ಒಂದು ಪೂಜೆ ಮಾಡಬೇಕು ಅಂದ್ಕೊಂಡ್ವಿ, ಒಂದು ವ್ರತ ಹಿಡಿಬೇಕು ಅಂದ್ಕೊಂಡ್ವಿ, ಪೀರಿಯಡ್ಸ್ ಆಗೋದ್ವಿ. ಇದೆಲ್ಲ ನೋಡಿ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳ ಸಂಚಲನ ಇದೆ ಅಥವಾ ನಿಮ್ಮ ಮನೆಯ ಮೇಲೆ ವಾಮಾಚಾರ ಆಗಿದೆ ಅನ್ನುವಂತಹದ್ರ ಸುಳಿವು. ಇಂತಹದ್ರಲ್ಲಿ ನೋಡಿ ನಂಬಿಕೆ ಇದ್ದರೆ ನೀವು ನಂಬಿ, ಬಲವಂತ ಇಲ್ಲ. ನಾನು ಮೊದಲೇ ಹೇಳಿದ್ದೀನಿ. ಇದಕ್ಕೆ ಪರಿಹಾರ ಅಂತಂದರೆ ನಾವು ಏನೆಲ್ಲ ದುಡ್ಡು ಖರ್ಚಾಗ್ದಲೆ, ದುಡ್ಡುಗಳನ್ನ ವ್ಯಯಿಸ್ದಲೆ ಏನೆಲ್ಲ ಸರಳವಾಗಿ ನಾವು ಪರಿಹಾರ ಮಾಡ್ಕೋಬೋದು ಅನ್ನುವಂಥದ್ದು. ಅಂದರೆ ಈ ರೀತಿ ಅನುಭವಗಳಾಗಿದ್ದರೆ ಈ ವಿಡಿಯೋ ನೋಡ್ತಿರೋರಿಗೆ ನನಗೆ ಕಾಮೆಂಟ್ ಮಾಡಿದ್ರೆ ನಮಗೂ ಈ ರೀತಿ ಅನುಭವ ಆಗಿದೆ ಅಂತ ಹೇಳಿ ನಾನು ಏನೆಲ್ಲ ಪರಿಹಾರವನ್ನು ಮಾಡ್ಕೋಬೋದು ಅನ್ನುವಂಥದ್ದನ್ನು ನೆಕ್ಸ್ಟ್ ವಿಡಿಯೋನಲ್ಲಿ ನಿಮಗೆ ಹಾಕ್ತೀನಿ. ನಿನ್ನೆ ಕಮೆಂಟ್ಸಲ್ಲಿ ನೋಡಿದ್ದೀನಿ ನಾನು, ಬೆಳಗ್ಗೆ ಪೂಜೆ ಮಾಡಿದ್ದಾರೆ, ಸಂಜೆ ಪೀರಿಯಡ್ಸ್ ಆಗಿದ್ದಾರೆ. ಸುಮಾರು ಜನದ ಮನೆಯಲ್ಲಿ ನನಗೆ ಗೊತ್ತಾಗಿರೋ ಪ್ರಕಾರ ಮಣ್ಣಿನ ದೀಪದ ಬತ್ತಿಗಳು ಸುಟ್ಟು ಕರಕಲಾಗಿದೆ. ನಾನು ಹೇಳಿದ ಮೇಲೆ ಪಾಪ ವಿಡಿಯೋ ಲೇಟಾಗಿ ಹಾಕಿದ್ದೀನಿ, ನೋಡ್ಕೊಂಡ ಮೇಲೆ ಅವರೆಲ್ಲ ಗಮನಿಸ್ಕೊಂಡಿದ್ದಾರೆ.
ನೋಡಿ, ಅದನ್ನೇ ಹೇಳುವಂತಹದ್ದು. ರಾಯರ ಪೂಜೆ ಪುನಸ್ಕಾರ ವ್ರತಗಳನ್ನು ಸೇವೆಯನ್ನು ಮಾಡಿದಾಗ ರಾಯರು ಯಾವುದೋ ಒಂದು ರೂಪದಲ್ಲಿ ನಮಗೆ ನಮ್ಮ ಸಮಸ್ಯೆಗಳ ಸೂಚನೆಯನ್ನು ಕೊಡ್ತಾರೆ. ನನಗೆ ಆದಂತಹ ಅನುಭವ ಅಂತಂದರೆ ಕೇವಲ ರಾಯರ ಪೂಜೆ ವಿಚಾರದಲ್ಲಲ್ಲ, ಮಾಮೂಲಿಯಾಗಿ ದೇವ್ರ ಮನೆಯಲ್ಲಿ ಹಚ್ಚಿರುವಂತಹ ದೀಪನೂ ಅಂದರೆ ದಿನವೂ ಸಹ ಅದೇ ದೀಪದಲ್ಲೇ ಹಚ್ಚುತ್ತೀವಿ. ಒಮ್ಮೊಮ್ಮೆ ಇಡೀ ದೀಪ ಪೂರ್ತಿ ಕಪ್ಪು ಕಟ್ಟಿಬಿಡುತ್ತೆ, ಅಂದರೆ ದೀಪ ಪೂರ್ತಿ ಮಸಿ ಕಟ್ಟಿಬಿಡುತ್ತೆ. ಇಲ್ಲ ಅದು ಉರಿದು ಹೋಗೋಕ್ಕೆ ಸಾಧ್ಯನೇ ಇರಲ್ಲ. ಆ ರೀತಿ ದೀಪಗಳು ಇಡೀ ಬತ್ತಿ ಪೂರ್ತಿ ಅಂದರೆ ನೋಡಿದ ತಕ್ಷಣ ಏನೋ ಒಂದು ಅಪಶಕುನದ ಭಾವನೆ ಬರುತ್ತೆ ನಮಗೆ ಅದನ್ನು ನೋಡಿದ ಥರ. ಆ ಥರ ಉರಿದು ಸುಟ್ಟು ಕರಕಲಾಗಿರುತ್ತೆ ಬತ್ತಿ. ಆ ಥರದ್ದನ್ನು ಗಮನಿಸ್ಕೊಳ್ಳಿ. ದೇವ್ರ ಮನೆಯಲ್ಲಿ ಈಗ ನಮ್ಗೆ ಏನಾದ್ರು ತೊಂದರೆ ಇದ್ದರೆ ದೇವ್ರ ಎದುರುಗಡೆ ಬಂದು ಕೂತು ನಮಗೆಲ್ಲನೂ ಹೇಳಲ್ಲ, ಕೆಲವೊಂದು ಸೂಚನೆಗಳ ಮೂಲಕ ನಮಗೆ ತೋರಿಸ್ತಾರೆ. ಆವಾಗ ನಾವು ಅರ್ತ್ಕೋಬೇಕು. ನೋಡಿ, ಕೆಲವೊಂದು ಸರ್ತಿ ರಾಯರ ಫೋಟೋ ಬಿದ್ದೋಗ್ಬಿಟ್ಟಿದೆ ಕೆಲವ್ರ ಮನೆಯಲ್ಲಿ. ಕೆಲವರು ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ದೇವ್ರ ಫೋಟೋಗಳು ಸುಟ್ಟೋಗಿರುವಂತಹದ್ದು, ಎಲ್ಲಾದರೂ ಹೊರಗಡೆ ಹೋಗುವಾಗ ಮಂತ್ರಾಕ್ಷತೆ ಕೈಯಿಂದ ಜಾರಿ ಕೆಳಗಡೆ ಚೆಲ್ಲಿ ಬೀಳುವಂತಹದ್ದು, ದೀಪ ಆರೋಗೋ ಅಂಥದ್ದು ಹೊರಗಡೆ ಹೋಗೋ ಸಮಯದಲ್ಲಿ, ಇವೆಲ್ಲವನ್ನು ನೋಡ್ಕೋಬೇಕು. ಮುಂದೆ ಹೋಗ್ತಾ ಹೋಗ್ತಾ ಎಲ್ಲವನ್ನು ಸಹ ನಿಮ್ಮೊಟ್ಟಿಗೆ ಹಂಚ್ಕೋತೀನಿ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಏನಾದರೂ ತಪ್ಪುಗಳಾಗಿದೆ ವರ್ಧಂತಿ ಸಮಯದ ಪೂಜೆನಲ್ಲಿ ಅಂತ ನಿಮ್ಗೆ ಅನಿಸಿದ್ರೆ ರಾಯರ ಮಠಕ್ಕೆ ಹೋಗಿ ಹುಂಡಿಗೆ ಒಂದು 11 ರೂಪಾಯಿ ಹಾಕಿಬಿಡಿ. ಈಗ ಮನುಷ್ಯರು ಅಂದಮೇಲೆ ತಪ್ಪು ಮಾಡೋದು ಸಹಜ. ಆ 11 ರೂಪಾಯಿ ಹುಂಡಿಗೆ ಹಾಕಿ ಈ ವಿಚಾರದಲ್ಲಿ ನನ್ನಿಂದ ಈ ರೀತಿ ತಪ್ಪಾಗಿದೆ ರಾಯರೇ ಕ್ಷಮಿಸಿ ಅಂತ ಹೇಳಿ ಕೇಳ್ಕೊಳ್ಳಿ. ಅವ್ರು ಯಾವುದನ್ನು ದೊಡ್ಡದು ಮಾಡಲ್ಲ. ನಮಸ್ಕಾರ ಎಲ್ರಿಗೂ.